ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ಉರುಸ್ ಪ್ರಯುಕ್ತ ಬಹಳ ವಿಜೃಂಭಣೆಯಿಂದ ಗಂಧೋತ್ಸವವನ್ನು ಆಚರಣೆ ಮಾಡಲಾಯಿತು. ದರ್ಗಾ ಹಜರತ್ ಗುಲಾಂ ಶಾ ವಲಿರವರ 312ನೇ ಗಂಧೋತ್ಸವವನ್ನು ಬಹಳಷ್ಟು ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಒಂದು ದರ್ಗಾದಲ್ಲಿ ಮೂವರು ಪ್ರಸಿದ್ಧ ಗುರುಗಳ ಸಮಾಧಿ ಇದ್ದು, ಹಜರತ್ ಗುಲಾಂ ಶಾ, ಹಜರತ್ ಬುಡೇನ್ ಶಾ ಮತ್ತು ಹಜರತ್ ಗುಡೇನ್ ಶಾರವರ ಗಂಧೋತ್ಸವದ ಪ್ರಯುಕ್ತ ಶ್ರದ್ಧಾಪೂರ್ವಕವಾಗಿ ಈ ಒಂದು 312ನೇ ಉರುಸ್ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಒಂದು ಉರುಸ್ ಕಾರ್ಯಕ್ರಮದಲ್ಲಿ 2ರಿಂದ 2,500 ಭಕ್ತಾದಿಗಳು ಬಂದು ಪಾಲ್ಗೊಂಡು ಉರುಸ್ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಲೂರಿನ ಜನಪ್ರಿಯ ಶಾಸಕರಾದ ಹಾಗೂ ಜನನಾಯಕರಾದ ಬಡವರ ಬಂಧು ದೀನದಲಿತರಾದ ಶ್ರೀಯುತ ನಂಜೇಗೌಡರು ಆಗಮಿಸಿದ್ದು ಕೂಡ ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ MLA ಆಗಿರ್ತಕ್ಕಂಥ ನಂಜೇಗೌಡರು, ಸಾಧು ಸೂಫಿ ಸಂತರು ಹಾಗೂ ಇನ್ನಿತರ ಗಣ್ಯಾತೀತರು ಭಾಗವಹಿಸಿ ಧರ್ಮಗುರುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಒಂದು ಸಂದರ್ಭದಲ್ಲಿ ಸೈಯದ್ ರಸೂಲ್ ದರ್ವೇಸ್, ಜಾವೀದ್ ದರ್ವೇಸ್, ಶಬೀರ್ ಶಾ, ಸಲಾಂ, ಶೇಖ್ ಅಮೀರ್, ಭಾಷ್, ಶಫಿ, ಅಸ್ಗರ್ ಇನ್ನಿತರರು ಭಾಗವಹಿಸಿದ್ರು. ಪೊಲೀಸ್ ಬಿಗಿ ಬಂದೋಬಸ್ತ್ನೊಂದಿಗೆ ಗಂಧವು ಶಾಂತಿಯುತವಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಅನ್ನದಾನ ಮತ್ತು ಕವಾಲಿಯನ್ನು ಕೂಡ ಏರ್ಪಡಿಸಲಾಗಿತ್ತು.
ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಕಾಂಗ್ರೆಸ್ ಸರ್ಕಾರ ಇಲ್ಲದೆ ನನಗೆ ಕಾಂಗ್ರೆಸ್ MLA ಆಗಿ ಹೋದ ಅವಧಿಯಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಒಂದೇ ಒಂದು ಕೆಲಸ ಮಾಡಕ್ಕೆ ನನಗೆ ಅವಕಾಶ ಕೊಡ್ಲಿಲ್ಲ. ಬಿಜೆಪಿ ಸರ್ಕಾರ, ಕಾಂಗ್ರೆಸ್ನ ನಿಮ್ಮ ನಂಜೇಗೌಡರು. ಇವತ್ತು ನಿಮ್ಮ ನಂಜೇಗೌಡರು, ಕಾಂಗ್ರೆಸ್ನ ನಂಜೇಗೌಡರು, ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಸರ್ಕಾರ. ನೀವೇನ್ ನನ್ನ ಮೇಲೆ ನಂಬಿಕೆ ಇಟ್ಟಿದ್ರಿ, ಮಾಸ್ತಿ ಗ್ರಾಮಸ್ಥರು, ಮಾಲೂರು ತಾಲೂಕಿನ ಜನತೆ, ನಂಜೇಗೌಡರು ನಮ್ಮ ನಂಜೇಗೌಡರು ಅಂತ ಆ ನಂಬಿಕೆನ ಉಳಿಸ್ಕೊಂಡಂತ ಅವಕಾಶ ಈಗ ಸಿಕ್ಕಿದೆ. ಆ ನಂಬಿಕೆನ ಉಳಿಸ್ಕೊಂತೀನಿ ಅಂತ ಹೇಳಿ ಆ ಅಲ್ಲ ಮತ್ತೆ ದೇವರು ಮತ್ತೆ ಆ ದರ್ಗಾ ಅವರ ಆಶೀರ್ವಾದವನ್ನ ಕೇಳ್ತಾ ಇದ್ದೀನಿ. ನನ್ನನ್ನ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ವರ್ಷ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ದೊಡ್ಡವರು ಚಿಕ್ಕವ್ರಿಗೂ ನಮಸ್ಕಾರ ಅಂತ ಹೇಳಿ ನಮ್ಮ ಇದು ಹಜರತ್ ಗುಲಾಮ್ ಶಾ ವಲಿಯವರು ದರ್ಗಾ ಅಂತ ಇದು ತುಂಬ ತುಂಬ ವರ್ಷದಿಂದ ನಡೀತಾ ಐತೆ. ಇದು ತುಂಬ ತುಂಬ ವರ್ಷದಿಂದ ಬರೋರು ಎಲ್ಲ ಕೈಲೇ ಇರೋರು ಬರೋರು ಎಲ್ಲರಿಗೂ ತುಂಬ ಒಳ್ಳಂಗೆ ವಾಸ ಆಗುತ್ತೆ. ಯಾರಿಗೂ ಇಲ್ಲಿ ಏನು ಅಂಥದ್ದು ತೊಂದರೆ ಏನು ಅಂಥದ್ದಿಲ್ಲ. ನಾವಿಲ್ಲಿ ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಅಣ್ಣ ತಮ್ಮವರು ಒಂದೇ ಇದರಿಂದ ರೀತಿಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ರಿ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಇದು ನಡೀತಾ ಇದೆ. ಇದು ಯಾರಿಗೂ ಅಂಥದ್ದು ಏನು ಇಲ್ಲಿ ತೊಂದರೆ ಇಲ್ಲ, ತುಂಬ ತುಂಬ ಅನುಕೂಲ ಆಗಿದೆ. ಇನ್ನೊಂದು ನಮ್ಮ ನಂಜೇಗೌಡರು ಸಾಹೇಬರು ಅವರಿಂದನೂ ತುಂಬ ಅನುಕೂಲ ಆಗಿದೆ. ಇನ್ನೊಂದು ನಮ್ಮ ಸ್ಟೇಷನ್ನು, ಮಾಸ್ತಿ ಸ್ಟೇಷನ್ನು ಡಿಪಾರ್ಟ್ಮೆಂಟಿಂದನೂ ತುಂಬ ತುಂಬ ಅನುಕೂಲ ಆಗಿದೆ. ಮಾಸ್ತಿ ಸ್ಟೇಷನ್ಗೆ thanks ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.
ಚಿಕ್ಕವ್ರಿಗೆ ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್, ಮಾಸ್ತಿ ಹೋಬಳಿನಲ್ಲಿ ಹಜರತ್ ಸೈಯದ್ ಗುಲಾಮ್ ಶಾ ವಲಿ, ಹಜರತ್ ಸೈಯದ್ ಗುರೈನ್ ಶಾ ವಲಿ, ಹಜರತ್ ಸೈಯದ್ ಬುಡೈನ್ ಶಾ ವಲಿ ಕುಮಾರ್ ಬೀದಿಯಾಗ ವರ್ಷಗಳ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸೇರಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಎಲ್ಲ ಅಣ್ಣ ತಮ್ಮದು ಇದ್ದೀರಿ ಇಲ್ಲಿ, ಯಾರಿಗೆ ತೊಂದರೆ ಇಲ್ಲ. ನಾವು ಎಲ್ಲ ಕುಟುಂಬರೆಲ್ಲ ಸೇರಿ ಎಲ್ಲ ಪೂಜೆ ಮಾಡ್ತಾ ಇದ್ದೀವಿ, ಎಲ್ಲ ಅನುಕೂಲ ಆಗ್ತಾ ಇದೆ ಇಲ್ಲಿ. ಶುಕ್ರವಾರ ಶುಕ್ರವಾರನೂ ಇಲ್ಲೇ ಅನ್ನ ದಾನ ಮಾಡ್ತಾ ಇದ್ದೀರಿ. ನಾವು ದರ್ವೇಶ್ಗಳು, ಸೂಫಿಗಳು, ನಾವು ಎಲ್ಲ ಸೇರಿ ನಮ್ಮ ಕುಟುಂಬ ಎಲ್ಲ ಸೇರಿ ಮಾಡ್ತಾ ಇದ್ದೀರಿ. ಯಾರು ಬಂದ್ರೂ ಇಲ್ಲಿ ಸಹಾಯ ಆಗ್ತದೆ. ಇದು ಯಾರ್ಕನ ಕೈಲಾದ್ರೂ ಗುರುಗಳ ಹತ್ರ ಬಂದರೆ ಅವ್ರದ್ದು ಗುರುಗಳದ್ದು ಆಶೀರ್ವಾದ ಇರ್ತದೆ, ಅವ್ರಿಗೆಲ್ಲರಿಗೆ ವಾಸವ ಆಗ್ತದೆ. ನಂಬಿಕೆ ಇಟ್ಕೊಂಡು ಬಂದರೆ ದೇವ್ರ ಮೇಲೆ ಎಲ್ಲ ವಾಸವ ಆಗ್ತದೆ. ಇಲ್ಲಿ ಮಾಸ್ತಿನಲ್ಲಿ ನಮ್ಮ ಕುಮಾರಿ ಬೀದಿನಲ್ಲಿ ಎಲ್ಲ ಅಣ್ಣ ತಮ್ಮಗಳು, ನಮ್ಮ ಮಾಮ ಎಲ್ಲ ಸೇರಿ ಇದು ಮಾಡ್ತಾ ಇದ್ದೀರಿ. MLA ಸಾಹೇಬರು ಅವ್ರದ್ದು ಸ್ವಲ್ಪ ಬಂದು ಇದು ಕೊಟ್ಟರು. ಸರ್ಕಲ್ ಸಾಹೇಬರು ಇಲ್ಲಿ ಮಾಸ್ತಿ ಸ್ಟೇಷನ್ನಲ್ಲಿ ನಮ್ಗೆ ಅನುಕೂಲ ಕೊಟ್ಟರು ಎಲ್ಲರಿಗೆ ಅವ್ರದ್ದು.
ಹಜರತ್ ಗುಲಾಮ್ ಶಾ, ಹಜರತ್ ಬುಡೇನ್ ಶಾ, ಹಜರತ್ ಗುಡೇನ್ ಶಾರವರ 312ನೇ ಗಂಧೋತ್ಸವವನ್ನು ಮಾಸ್ತಿ ಗ್ರಾಮದ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಈ ಸುಸಂದರ್ಭದಲ್ಲಿ ನಮ್ಮ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರಾದ ನಂಜೇಗೌಡರು ಹಾಗೂ ಮತ್ತಿತರ ಗಣ್ಯಾತಿ ಗಣ್ಯರು ನೆರೆದಿದ್ದರು. ಅವರಿಗೆ ನಮ್ಮ ದರ್ಗಾದ ವತಿಯಿಂದ, ಆಡಳಿತ ಸಮಿತಿಯ ವತಿಯಿಂದ ಅಭಿನಂದನೆಗಳು ಮತ್ತು ಸ್ವಾಗತವನ್ನು ಬಯಸುತ್ತೇವೆ. ಈ ಸುಪ್ರಸಿದ್ಧವಾದ ದರ್ಗಾದಲ್ಲಿ ವಿಶೇಷವಾಗಿ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಈ ಪವಿತ್ರ ಗುರುಗಳ ಸನ್ನಿಧಿಯಲ್ಲಿ ವಾಸಿಯಾಗಿರುವುದು ಅತಿಶಯೋಕ್ತಿಯಲ್ಲ. ಅದಲ್ಲದೆ ಇಲ್ಲಿ ಪ್ರತಿ ಶುಕ್ರವಾರ ಅನ್ನದಾನವನ್ನು, ತಬರುಕನ್ನು ಹಂಚಲಾಗುತ್ತದೆ. ಪುಣ್ಯದ ಕಾರ್ಯ. ಈ ಪ್ರಸಿದ್ಧ ಪುಣ್ಯಭೂಮಿಯಲ್ಲಿ ಇನ್ನೂ ಅನೇಕ ದರ್ಗಾಗಳಿದ್ದು, ಅತಿ ಹೆಚ್ಚು ಭಕ್ತಾದಿಗಳು ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿಕೊಳ್ಳುತ್ತೇವೆ. ಈ ಪವಿತ್ರ ಭೂಮಿಗೆ ಮುಸ್ಲಿಂ ವರ್ಗವಲ್ಲದೆ ಹತ್ತು ಹಲವು ಜಾತಿಯವರು ಬರ್ತಾರೆ. ವಿಶೇಷವಾಗಿ ಹಿಂದೂ ಧರ್ಮದವರು, ಕ್ರೈಸ್ತರು. ಇಲ್ಲಿ ಭಾವೈಕ್ಯತೆ ಇರೋದ್ರಿಂದ ಎಲ್ಲರೂ ಭೇಟಿ ನೀಡುತ್ತಾರೆ.